ಇನ್ಸ್ಟಾದಲ್ಲಿ ಇತ್ತೀಚೆಗೆ ತುಂಬಾ ವೈರಲ್ ಆಗಿರುವಂಥ ಮಾವಿನಕಾಯಿ ಚಟ್ನಿ ಬರೀ ಚಪಾತಿಗಷ್ಟೇ ಅಲ್ಲ, ಅನ್ನಕ್ಕೆ, ರೊಟ್ಟಿಗೆ, ಇಡ್ಲಿ ಕೂಡ ಒಳ್ಳೆ ಕಾಂಬಿನೇಷನ್ನು. ಈ ಥರ ಚಟ್ನಿ ಮಾಡಿಕೊಂಡ್ರೆ ನೀವು ಫ್ರಿಜ್ಜಲ್ಲಿ ಒಂದು ವಾರ ಸ್ಟೋರ್ ಮಾಡ್ಕೋಬೋದು. ಈ ಮಾವಿನಕಾಯಿ ಚಟ್ನಿನ ಹೇಗೆ ಈಸಿಯಾಗಿ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾವು ಯಾವ ಥರದ್ದು ಬೇಕಾದರೂ ಮಾವಿನಕಾಯಿ ತೊಗೋಬೋದು. ಮಾವಿನಕಾಯಿನ ಎರಡೂ ಕಡೆ ಈ ಥರ ಸ್ಲೈಸಸ್ ಮಾಡಿ ಕಟ್ ಮಾಡಿ ಎತ್ತಿಟ್ಕೊಳ್ಳೋಣ. ಇವಾಗ ಒಂದು ಪ್ಯಾನ್ಗೆ ಒಂದೆರಡು ಸ್ಪೂನ್ ಆಯಿಲ್ ಹಾಕಿ, ಆಯಿಲ್ ಬಿಸಿ ಆದಮೇಲೆ ಕಟ್ ಮಾಡಿರುವಂಥ ಮಾವಿನಕಾಯಿ ಸ್ಲೈಸಸ್ಸು ಮತ್ತು ಎರಡು ದೊಡ್ಡ ಟೊಮ್ಯಾಟೊನ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಏಳೆಂಟು ಹೆಸರು ಬೆಳ್ಳುಳ್ಳಿ ಹಾಕ್ಕೊಂಡು ಎರಡೂ ಕಡೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾನು ಹಸಿಮೆಣಸಿನ್ಕಾಯಿ ಹಾಕೋತಾ ಎಲ್ಲ ಫ್ರೈ ಮಾಡೋದಕ್ಕೆ ಪರ್ಸ್ನಲಿ ನನಗೆ ಹಸಿಮೆಣಸಿನ್ಕಾಯಿ ಹಸಿಯಾಗಿ ಹಾಕಿದ್ರೇ ಚಟ್ನಿ ಇಷ್ಟ ಆಗುತ್ತೆ ಮತ್ತು ಚಟ್ನಿದು ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಎರಡೂ ಕಡೆ ಫ್ರೈ ಆಗಿದೆ. ಅದು ಕಂಪ್ಲೀಟಾಗಿ ತಣ್ಣಗಾದಮೇಲೆ ಟೊಮ್ಯಾಟೊದು ಸಿಪ್ಪೆನ ಈ ಥರ ನೀಟಾಗಿ ತಗೊಂಡು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಮಾವಿನಕಾಯಿ ಕೂಡ ಅಷ್ಟೇ, ಸಿಪ್ಪೆ ಸಮೇತ ಹಾಗೆ ಹಾಕದೆ ಸ್ಪೂನಿಂದ ಈ ಥರ ಒಳಗಡೆ ಪಲ್ಪ್ ಮಾತ್ರ ತಗೊಂಡು ಹಾಕ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಟ್ನಿ ಬೇಕಾಗಿರೋಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ನಾಲ್ಕೈದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ನೀರು ಹಾಕದೆ ತರಿ ತರಿಯಾಗಿ ರುಬ್ಕೊಳ್ಳೋಣ. ಮಾವಿನಕಾಯಿ ಹುಳಿಯಾಗಿದ್ದರೆ ನೀವು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಂಡ್ರೆ ಬ್ಯಾಲೆನ್ಸ್ ಆಗುತ್ತೆ. ಇವಾಗ ನಮಗೆ ಎಮ್ಮಿ ಮಾವಿನಕಾಯಿ ಚಟ್ನಿ ರೆಡಿ. Thank you.
ಪ್ರೀತಿ.